ಸರಿ ಸರ್, ಈಗ ಇದು ಪರಂಗಿ ಇದರಲ್ಲಿ ಜಾಸ್ತಿ ಮೇಜರಾಗಿ ನಿಮ್ಗೆ ಬರೋಂಥ ಕಾಯಿಲೆ ಯಾವುದು? ವೈರಸ್ ಆಗಲಿ ಮತ್ತು ರೋಗ ಆಗಲಿ ಯಾವುದು ಅಂತ?
ಇದರಲ್ಲಿ ಮೇಯ್ನ್ ಏನಂದರೆ ಎಲೆ ಮುದುರೆ ರೋಗ ಇಲ್ಲಿದೆಯಲ್ಲ, ಮುಟ್ರ ಮುಟ್ರ ರೋಗ ಜಾಸ್ತಿ ಬರುತ್ತೆ.
ಹ್ಞೂ ಹಾಂ, ಮುಟ್ರ ಮುಟ್ರ ಥರಲ್ಲ. ಹಾಂ ಹಾಂ
ಮತ್ತು ಎಲ್ಲಾದರೂ ಒಂದೊಂದು ಸ್ವಲ್ಪ ಮಚ್ಚೆ ಮಚ್ಚೆ ಕಾಯಿಗೆಲ್ಲ ನಾವು ಒಂದೊಂದ್ಸಲಿ ಈ ಥರ ಬರ್ತಾ ಇರುತ್ತೆ.
ಹ್ಞೂ
ಜಾಸ್ತಿ ಬರೋದಂದ್ರೆ ಅದೇ ಮೇಯ್ನ್ ಏನಪ್ಪ ಅಂದರೆ ಪಪ್ಪಾಯಿ ಬೆಳೀತಾ ಹೋಗ್ಬೇಕಾದ್ರೆ ಎಲೆ ಮುಟ್ರು ಬಂದಾಗ ಅದು ಕುಂಠಿತ ಆಗುತ್ತೆ.
ಹ್ಞೂ ಹ್ಞೂ
ಅದೊಂದು ರೋಗ ಅವಾಯ್ಡ್ ಆಯ್ತಂದರೆ ಭಾಳ ಚೆನ್ನಾಗಿರುತ್ತೆ.
ಹ್ಞೂ ಸರ್, ಈಗ ಓವರಾಲ್ ಆಗಿ ನಿಮಗೆ ಇದು ಬೆಳೆ ಫಸ್ಟು ಲಾಭನೋ ನಷ್ಟನೋ?
ಒಂದು ಲೆಕ್ಕದಾಗ ಹೇಳ್ಬೇಕಂದ್ರೆ ಇದು ಲಾಸ್ ಆದಂಗೆ.
ಹಾಂ ಹಾಂ
ನಾವು ಸಾಕಷ್ಟು ಒಂದು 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 ಕಾಲು ಲಕ್ಷ ರೂಪಾಯಿ ಅಷ್ಟು ಅಮೌಂಟ್ ಹಾಕಿದ್ವಿ, ಲಕ್ಷ ಹಾಕಿದ್ವಿ.
ಈಗ ಒಂದೂವರೆ ಎಕರೆಗೆ ಒಂದು ಒಂದು ಕಾಲಷ್ಟು. ಹಾಂ ಹಾಂ
ಯಾಕಂದರೆ ಪ್ರತಿಯೊಂದು ನಾವು ಭಾಳ ಕ್ರಮಬದ್ಧವಾಗೇ ಮಾಡಿದ್ವಿ.
ಹಾಂ ಹಾಂ
ಆದರೆ ಏನಂದರೆ ಈಗ ತಳಿ ವೈರಸ್ ಆಗಿರೋದ್ರಿಂದ ಮತ್ತು ರೇಟ್ ಇಲ್ಲದ್ರಿಂದ ಇವೆರಡರಿಂದ ನಮಗೆ ಲಾಸ್ ಆಯಿತು.
ಹ್ಞೂ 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 ಹ್ಞೂ
ಏನೋ ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಬಂದಿರ್ಬೋದು ಅಷ್ಟೇ, ಎಲ್ಲ ಸೇರಿ ಅಷ್ಟೇ.
ಅಷ್ಟೇನಾ?
ಹ್ಞೂ ಲಾಸ್.
ಹಂಗಾರೆ ಲಾಸೆ. ಹಂಗಾರೆ ಪಪ್ಪಾಯಿ ಬೆಳೆಯೋರಿಗೆ ಏನು ಫೈನಲಾಗಿ ಒಂದು ಏನು ಏನು ಆನ್ಸರ್ ಹೇಳ್ತೀರಿ ನೀವು?
ಮೇಯ್ನ್ ಏನಂದರೆ ತಳಿ ಸೆಲೆಕ್ಟಿಂಗು, ತಳಿ ಸೆಲೆಕ್ಟ್ ಮಾಡಬೇಕು ಮೇಯ್ನು.
ಹ್ಞೂ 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 ಹ್ಞೂ
ಅದರಲ್ಲಿ ನನಗನ್ಸಿದ ಮಟ್ಟಿಗೆ ಇತ್ತೀಚೆಗೆ ನನಗೆ ಐಡಿಯಾ ಬಂದಿರೋದು ಏನಂದರೆ ಪಂದ್ರ ಪರವಾಗಿಲ್ಲ, ಪಂದ್ರ ಹಾಕೋದು ಒಳ್ಳೆಯದು.
ಹಾಂ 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 ಹಾಂ
ಇದು ಅಕ್ಟೋಬರು ನವಂಬರ್ ಲೆಕ್ಕಾಚಾರಕ್ಕೆ ಹಾಕಿದ್ರೆ ಭಾರಿ ಬೆಟ್ರು.
ಹಾಂ ಹಾಂ
ಜೂನ್ ಜುಲೈ ಆಗ ಹಾಕ್ಬಾರ್ದು, ಯಾಕಂದರೆ ಅದು ಮ ಒಳ್ಳೆ ಬ್ಯಾಸ್ಗಿಗೆ ಬಂದುಬಿಡುತ್ತೆ ಕಟಾವಿಗೆ.
ಹ್ಞೂ ಹ್ಞೂ ಹ್ಞೂ.
ಮಳೆಗಾಲಕ್ಕೆ ಹಾಕಿದಾಗ ಒಂದು ಸ್ವಲ್ಪ ರೇಟ್ ಇದ್ದೇ ಇರುತ್ತೆ, ಯಾವುದೇ ರೀತಿ ಲಾಸ್ ಆಗ್ದಂಗೆ ಬರುತ್ತೆ ಅನ್ನೋದು ಒಂದು ಉದ್ದೇಶ ಅದು.